ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕಾಡಂಚಿನ ಗ್ರಾಮದ ರೈತರುಗಳಿಗೆ ಬೆಳೆಹಾನಿ ಪರಿಹಾರ ಬೇಡ, ಅದರ ಬದಲಿಗೆ ಕಾಡು ಪ್ರಾಣಿಗಳು ರೈತರ ಜಮೀನುಗಳಿಗೆ ಬಾರದಂತೆ ತಡೆಗಟ್ಟುವಂತೆ ಒತ್ತಾಯಿಸಿ ತಾಲೂಕಿನ ರೈತ ಸಂಘದ ಕಾರ್ಯಕರ್ತರು, ಮುಖಂಡರು ಪಟ್ಟಣದ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ಕೆಲಕಾಲ ಹೆದ್ದಾರಿ ರಸ್ತೆಯನ್ನು ತಡೆದು ಪ್ರತಿಭಟನೆ ನಡೆಸಿದರು.
ಬೈಕಲ್ಲಿ ಸರ್ ಹೇಳಿದ್ದೀನಿ, ಅನೇಕ ಸಾರಿ ಹೇಳಿದ್ದೀನಿ ನಾನು ನಿಮ್ಗೆ, ನಿಮ್ ಗಮನಕ್ಕೆ ಮತ್ತೆ ತರ್ತೀನಿ ನಾನು. ಕೆಲವು ಸ್ಟಾಫ್ ನಿನ್ನೆ ದಿನ ಮಾಜರ್ ಬಂದಾಗ ನಾನು ನಿಮ್ಗೆ ಫೋನ್ ಮಾಡ್ಬಿಟ್ಟು ಅವ್ರು ಮಾಜರ್ ಬಂದಾಗ ಶಿವಣ್ಣಗೌಡ ಸ್ಟೇಷನ್ಗೆ ಹೋದಾಗ ಸರ್ ಯಾಕಂದಾಗ ನಮ್ಮ ಹತ್ರ ಬ್ಯಾಟ್ರಿನೇ ಇಲ್ಲ ಸರ್ ಅದು ಕರೀರಿ ಕೇಳಿ ಬೇಕಾದ್ರೆ ಕೇಳಿ. ಇವಾಗ ಇದ್ರ ಇದರ ಅವ್ರ ಗಾರ್ಡು ಹಾ ನೀವೇ ಅಲ್ವಾ? ಏನ್ ಹೇಳಿದ್ರಿ ನೀವು? ಹಾ ನನ್ನ ಹತ್ರ ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ ರೀ, ರೆಕಾರ್ಡ್ ಕೊಡ್ಲಾ? ಹಾ ಮತ್ತೆ ಬೈಕಲ್ಲಿ ಬಂದ ನಾವು, ಜೀಪ್ ಇಲ್ಲ ಬೈಕಲ್ಲಿ ಬಂದು ಆಯ್ತಾ? ಕೇಳಿ ಒಂದು ನಾವು ನಾನೇನಂದೆ ಅದಕ್ಕೆ ಸರ್ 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 ನಾನೇ ಒಂದು ಮುಗಿಸ್ಬಿಡ್ತೀನಿ, ನಾನು ಮಾತು ಮುಗಿಸ್ಬಿಡ್ತೀನಿ, ನೀವು ಆಮೇಲೆ ಕೊಡ್ರಿ. ನಾನೇನಂದೆ ಆ ಆ ಉತ್ತರಕ್ಕೆ ನೀವೇನು ಸ್ಪೈಡರ್ ಮ್ಯಾನ್ ಅಲ್ಲ, ಸೂಪರ್ ಮ್ಯಾನ್ ಅಲ್ಲ, ನಮ್ಮಂಗೆ ಮನುಷ್ಯರು ನೀವು, ನಿಮ್ಗೂ ಜೀವನೇ ನಮಗೂ ಜೀವನೇ. ನೀವೇನ್ ತಗೊಂಡಾಗ ಆನೆನ ಸ್ಕೂಲ್ ಎಸ್ಬಿಡಲ್ಲ ಆಚೆಗೆ, ನೀವು ಸೇಫ್ಟಿ ಆಗಿದ್ರೆ ನಾವು ಅದನ್ನೇ ನಾನು ಹೇಳಿದ್ದು. ನಾವೇನ್ ನಿಮ್ಗೆ ಏನು ಬೇರೆ ತರ ಮಾತಾಡ್ಲಿಲ್ಲ, ಏನಾರು ಕೇಳಲ್ಲ ನಾವು ಅಲ್ಲಿ. ಆರ್ ಎಫ್ ಬರೋದ್ರ ಒಂದ್ ಗಂಟೆ ಮೇಲೆ ಬರ್ತೀನಿ ನಾನು, ಎಲ್ಲ ಸರದಿ ದಾಳಿ ಆಗಿದೆ ಅಂತ ಸುಮ್ಮನೆ ಆಗ್ಬಿಟ್ಟ ನಾವು. ಮತ್ತೆ ಅವ್ರು ಪ್ರಶ್ನೆನೂ ಮಾಡಿಲ್ಲ, ನಾನು ಕಾಲು ಮಾಡಿಲ್ಲ. ನಾನ್ ಕೇಳೋದಂತ ಒಂದೇ ಪ್ರಶ್ನೆ, ಈ ಈ ಸಾರಿ ಎಷ್ಟೋ ಸರಿ ಈಗ ಒಬ್ಬರವ್ರಿಗೂ ಗೊತ್ತು ಫಾರೆಸ್ಟ್ಗೆ, ನೀವು ಹೊಸಬ್ರು ನಿಮಗೆ ಗೊತ್ತಿಲ್ಲ, ಆರ್ ಎಫ್ ಸಾಹೇಬ್ಗೂ ಗೊತ್ತು. ಈ ಹಿಂದೆ ಅವರು ಮೂರು ವರ್ಷ ಡ್ಯೂಟಿ ಮಾಡ್ಬಿಟ್ಟು ಹೋದಾಗ ಏನ್ ನೇಮ್ ಇತ್ತು, ಇವಾಗ ಏನಿತ್ತು ಕೇಳ್ಕೊಳ್ಳಿ ನೀವು ಅವ್ರನ್ನೇ ಅಧ್ಯಕ್ಷರೇ, ಅವ್ರು ಕೇಳಿ. ನಾವಿಲ್ಲಿ ಯಾರು ನಿಮ್ಮ ಒಂದು ಉದ್ದೇಶಪೂರ್ವಕವಾಗಿ ಇಲ್ಲ ಇನ್ಯಾವುದೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸ್ಟ್ರೈಕ್ ಮಾಡ್ಬೇಕು, ಗಲಾಟೆ ಮಾಡ್ಬೇಕು, ಅರಣ್ಯ ಇಲಾಖೆ ಮೇಲೆ ಆತ ಬಂದಿಲ್ಲ. ನಮ್ಮ ಕಷ್ಟಗಳನ್ನ ಹಂಚ್ಕೊಳಕ್ ಬಂದಿದೀವಿ, ನಮ್ಗೆ ಸಹಕಾರ ಕೊಡಿ. ನಾವೇ ನಿಮ್ ಜೊತೆ ಸಂಘರ್ಷ ಮಾಡಕ್ ಬಂದಿಲ್ಲ ಇಲ್ಲಿ. ಯಾವುದೇ ನಮಗೂ ನಿಮ್ಗೂ ಅರಣ್ಯ ಇಲಾಖೆ ರೈತರಿಗೂ ಯಾವುದೇ ತರ ಸಂಘರ್ಷಣೆ ಮಾಡ್ತಾ ಇಲ್ಲ. ನಾವು ನಿಮ್ಗೆ ಸಹಕಾರ ಕೊಡ್ತೀವಿ, ನೀವು ನಮಗೆ ಸಹಕಾರ ಕೊಡಿ, ನಮಗೆ ಬೆಳೆ ರಕ್ಷಣೆ ಕೊಡಿ, ನಿಮ್ ಪರಿಹಾರ ನಮಗ್ ಬೇಡಿ. ನಿಮ್ ಪರಿಹಾರ ಈಗ ನಾನು ಐದು ಲಕ್ಷ ರೂಪಾಯಿ ಬೆಳಿತೀನಿ, ನೀವು ಐವತ್ತು ಸಾವಿರ ಪರಿಹಾರ ಕೊಡ್ತೀರಾ. ನನ್ ಪ್ರಯ ಏನಕ್ಕೆ ನಾನು ಸಾಲ ಮಾಡಕ್ಕಾಗತ್ತಾ, ಮಕ್ಳು ಓದ್ಸಕ್ಕತ್ತ, ನಮ್ ಜೀವನ ಮಾಡಕತ್ತ? ಜೋಳ ಹಾಕಿರ್ತೀನಿ, ಎರಡು ಹಸು ಸಾಕಿರ್ತೀನಿ, ಹಣೆ ಬಂದ್ ಮೇಯ್ಕೊಂಡು ಹೋಗ್ತಿದ್ದೆ. ನಾ ಡೈಲಿ ಹಸುಗೆ ಏನ್ ಹಾಕ್ಲಿ, ನೀವು ದುಡ್ಡು ಹಾಕತ್ತ? ನೀವು ಕೂಡ ಐವತ್ತು ಸಾವಿರ ರೂಪಾಯಿ ದುಡ್ಡು ಹಾಕ್ತಾ ನಾನು ಹೇಳಿ. ನೀವು ಕೊಡ್ತೀರಾ ಐವತ್ತು ಸಾವಿರ ಪರಿಹಾರ ಕೊಡ್ತೀರಾ ಜೋಳ ಮೇಯ್ದರ್ಗೆ. ನಾನ್ ಡೈಲಿ ಸಂಜೆ ಹಸು ಕರಿಬೇಕು ಅಂದ್ರೆ ಹಾಲ್ಗೆ ಎರಡು ಎರಡು ಎರಡುವರೆ ಹುಲ್ಲು ಹಾಕ್ಬೇಕು ನಾನು. ನಾನು ಹೆಂಗ್ ಜೀವನ ಹಸುನ ಏನ್ ಮಾಡ್ಲಿ, ಮಾರಾಕ್ಲಾ? ಮಾರಾಕಕ್ಕೂ ನಿಮ್ ಸಾವುಕಾರ ಸರ್ಕಾರದಲ್ಲಿ ಆದೇಶ ಇಲ್ವಲ್ಲ, ಯಾರ್ ತಗೋತಾರೆ ಅದನ್ನ? ಮಾರಾಕ್ತೀನಿ ಅಂದ್ರೆ ನಿಮ್ ಸರ್ಕಾರದಲ್ಲಿ ಅದಕ್ಕೆ ಆದೇಶ ಕೊಡಲ್ಲ, ಮಾರಾಕ್ಬೇಡಿ, ಕಸಾಯ ಕಡೆಗೆ ಹೋಯ್ತವೆ, ಅದು ಹೋಯ್ತವೆ ಅಂತ. ಇನ್ ನಾವೇನ್ ಮಾಡಕ್ಕಾಗತ್ತೆ ಅದನ್ನ? ಅಲ್ಲೂ ನಷ್ಟ, ಇಲ್ಲೂ ನಷ್ಟ, ನಿಮ್ ಪ್ರಾಣಿಗಳಿಂದಲೂ ನಷ್ಟ ನಮ್ಗೆ. ಬೀನಿಸ್ ಹಾಕ್ತೀರಾ, ಚೆನ್ಮಲ್ಗೆ ಹಾಕ್ತೀರಾ, ಹಂದಿಗಳ ಕಾಟ ಬಂದ್ ತಿನ್ಕತವೆ, ನವಿಲ್ ಬಂದ್ ಕುಟಿಕತವೆ, ಜಿಂಕೆ ಬಂದ್ ತಿನ್ಕತವೆ.
ಒಂದು ಎರಡನೇದು, ಸಂಜೆ ತನಕ ಮ- ರೈತ ದುಡಿಯೋದಲ್ದೇನೆ ರಾತ್ರಿ ಸದಾ ಜ- ಜಮೀನಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ನಾವು ಹೋಗಿ ಜಮೀನಲ್ಲೇ ಬಿದ್ದಿರ್ಬೇಕು. ಎರಡನೇ ಪಾಯಿಂಟ್, ಪರಿಹಾರ ಕೊಡ್ತೀವಿ ಅಂತೀರ ನೀವು, ನಾವು ತಂದು ಕೊಡ್ತೀವಿ ಸಕಾಲಕ್ಕೆ. ನಿಮ್ ಇರೋ ಗಾರ್ಡು ಹೋದ್ ಸರಿ ಒಬ್ರು ಪ- ಪ್ರಭು ಅಂತ ಇದ್ರು, ಊರ್ ಗಮನಕ್ಕೂ ಗೊತ್ತು, ಹುಷಾರಿಲ್ಲದೆ ಹೊರಟೋದ್ರು ಮೂರ್ ತಿಂಗಳು. ಎಷ್ಟು ಜನರ ಹತ್ರ ಅಕ್ನಾಲಜ್ಮೆಂಟ್ ಇದೆ? ಒಂದು ಇಲ್ಲ. ನಿಮ್ ಕೇಳಿದ್ರೆ.
ಹಂದಿ ಮೂರು ಪ್ರಾಣಿಗಳ ಸಂಬಂಧಪಟ್ಟಂತೆ ಶಾಶ್ವತ ರೈಲು ಕಂಬಿಗಳ ನಿರ್ಮಾಣ ಆಯ್ತಾ? ಮತ್ತೆ ಗಸ್ತು ತಿರುಗಿಸಕ್ಕಂತ ಒಂದು ಇವ್ರಿಗ ಒಂದು ಸೌಲಭ್ಯಗಳು ಸಿಬ್ಬಂದಿಗಳಿಗೆ ಗಣ್ಣಲ್ಲಿ ಇನ್ನೊಂದಲ್ಲಿ ನಿಂತ ಇಲ್ಲ ಆಯ್ತಾ?
ಸಿಬ್ಬಂದಿಗಳಿಗೆ ಯಾವುದೇ ತರ ಸೌಲಭ್ಯ ಇಲ್ಲ ಸರ್.
ಮತ್ತೆ ಆಣ ಕಂದಕ್ಕೆ ಏನು ಹೂಳದ ಅದೇ ನಿಮ್ ಕೈಲಿಂದೆಲ್ಲ ಮಾಡಕ್ಕಾಗಲ್ಲ.
ಸರ್ ಸರ್ ಸ್ವಲ್ಪ ಸೈಡ್ ಬಂದ್ಬಿಟ್ರೆ ನೀವು ಬನ್ನಿ ಬನ್ನಿ, ನಿಂತ್ಕೊಳ್ಳಿ ಈ ಕಡೆ ಹಿಂದ್ಗಡೆ.
ಸೋಲಾರ್ ರಿಪೇರಿ ಮಾಡಿ ಹಾ, ಇದನ್ನ ನೀವು ಎಷ್ಟು ದಿನದಲ್ಲಿ ಮಾಡಿಸಿ ಅವ್ರಿಗೆ ಶಾಶ್ವತ ಪರಿಹಾರ ಕೊಡ್ಸಕ್ಕೆ ಸಾಧ್ಯ?
ಇಲ್ಲೇ ಇರಿ, ಇಲ್ಲೇ ಇರಿ.
ಕೊಡಿ
ಎಷ್ಟು ದಿನದಲ್ಲ, ಇವತ್ತಿಂದ ಕೆಲಸ ಸ್ಟಾರ್ಟ್
ಹಾ, ಅಲ್ಲ ಓದ್ಕೊಳ್ಳಿ
ಈಗ
ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ಮಾತಾಡಬೇಡಿ, ಹೇಳಿ
ಓದ್ಕೊಳ್ಳಿ.
ಶಾಶ್ವತ ರೈಲ್ವೆ ಕಂಬಿಗೆ ನಾನು ಹೊಸಪುರ ಸುತ್ತ ನಾನು ಮೂರುವರೆ ಕಿಲೋಮೀಟ್ರ್ ಪ್ರಪೋಸಲ್ ಕೊಟ್ಟಿದ್ದೀನಿ. ಅದು ಏನಪ್ಪ ಅಂದರೆ ತಡವಾಗ್ತದೆ. ತಡವಾಗ್ತದೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಅಷ್ಟರಲ್ಲಿ ಬರ್ತದೆ. ಬಂದರೆ ಏನಪ್ಪ ಅಂದರೆ ಮಾರ್ಚ್ ಟೈಮಲ್ಲಿ ಏನೋ ಸ್ಟಾರ್ಟ್ ಆಗ್ಬೋದು. ಅಲ್ಲೇನು ಮೂರುವರೆ ಕಿಲೋಮೀಟ್ರ್ ಏನು ಕ್ಲಿಯರ್ ಇದೆ, ಬಳಗತಮ್ಮ ಗೇಟು, ಹೊಸಪುರ, ಆಮೇಲೆ ಶ್ರೀಕಂಠಪುರ ಆ ಸೈಡು, ಇದ್ರ ಕಡೆ ಕೆಲ್ಲೂಪುರ ಸೈಡು ಮೂರುವರೆ ಕಿಲೋಮೀಟ್ರ್ ಮಾಡಕ್ಕೆ ಕೊಟ್ಟಿದ್ದೀನಿ. ಇದು ಸ್ವಲ್ಪ ಸಮಯ ಆಗ್ತದೆ. ಇದು ಕೊಟ್ಟಿದ್ದೀನಿ ಆಲ್ರೆಡಿ, ಇದು ಮಾಡ್ತಾನೆ. ಹಾಂ, ಇದು ಆಗ್ತದೆ, ನಮ್ಮ ಕೈಯಲ್ಲಿ ಆಗ್ತದೆ ಇದು, ಆಯಿತಾ? ನೀವು ಮೇಲಧಿಕಾರಿಗಳ ಗಮನಕ್ಕೂ ಇದು ಕಳ್ಸ್ಕೊಡ್ತೀನಿ ನಾನು. ನೀವು ಬೇಕಾದ್ರೆ ಲೆಟರ್ನ ಕಳ್ಸ್ಕೊಡಿ.
ಈಗ ಅಲ್ಲೇ ಗಸ್ತು ತಿರ್ಗಾಕದ.
ಆಮೇಲೆ ಅಲ್ಲಿ ಹೇಳ್ತೀನಿ ತಗೊಳ್ಳಿ. ನೆಕ್ಸ್ಟ್ ಆನೆ ಕಂದಕ ಹೂಳೆತ್ತೋದು ಏನಿಲ್ಲ, ನಾಳೆಯಿಂದನೇ ಬಿಡ್ತೀನಿ.
ಬೀರಾ.
ಹಿಟಾಚಿ ನಮ್ಮಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅಲ್ಲಿ ಮೊನ್ನೆ ತೆಗ್ಸಿದ್ವಿ, ಇಂಜನ್ ತೆಗ್ಸಿದ್ವಿ.
ಅಲ್ಲಲ್ಲ, ಸಿದ್ಧಲಿಂಗೇಶ್ವರಕ್ಕೆ ಹೋಗಿಲ್ವಾ ನೀನು?
ಬಟ್ ಏನಪ್ಪ ಅಂದ್ರೆ ಅಲ್ಲಿ ಎಲ್ಲ ಹಳ್ಳಗಳು ಸಹ ಹೊರಗಡೆ ಬರ್ತವೆ.
ಹಾ.
ಹಳ್ಳಗಳು ಗುಡ್ಡ ಇದೆಯಲ್ಲ, ಆ ಗುಡ್ಡದಿಂದ ಎಲ್ಲ ಹಳ್ಳಗಳು ಏನಾಗ್ತದೆ, ಹೊರಭಾಗಕ್ಕೆ ಬರ್ತವೆ, ಊರಿನ ಹೊರಭಾಗಕ್ಕೆ.
ಕೊಡಿಲಿ, ಹೇಳ್ತೇನೆ. ಒಂದು ಎರಡು ಮೂಟ ಕೊಡಿಲಿ. ಅವ್ರು ಇಸ್ಕೊಡು, ಇಸ್ಕೊಡು.
ಅಲ್ಲಿ ಟ್ರೆಂಚ್ ತೆಗ್ದಿರೋದ್ರಿಂದ ಒಂದು ಸಣ್ಣ ಮಳೆ ಆದ್ರೂ ಹೂಳು ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ. ನಮ್ದು ಇಲಾಖೆ ಹಿಟಾಚಿ ಇತ್ತು, ಸುಟ್ಟೋಗಿದೆ ಅದು.